ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ಸಹೋದರಿ ಸಹೋದರರಿಗೆ, ದೇವಜನರಾದಂಥ ನಿಮಗೆ ನಮ್ಮ ಕರ್ತನೂ ಲೋಕರಕ್ಷಕನೂ ಆಗಿರುವಂಥ ಯೇಸುವಿನ ನಾಮದಲ್ಲಿ ವಂದನೆಗಳು. ಯೇಸುವಿನ ಶಿಲುಬೆಯ ಧ್ಯಾನ. ಶಿಲುಬೆಯ ಮಾತು ಲೋಕದ ಜನರಿಗೆ ಹುಚ್ಚು ಮಾತಾಗಿದೆ, ಆದರೆ ದೇವ ಜನರಿಗೆ, ದೇವ ಭಕ್ತರಿಗೆ ಅದು ಶಕ್ತಿಯಾಗಿದೆ. ಲೋಕದ ಜನರು ಶಿಲುಬೆಯನ್ನು ನೋಡುವಾಗ ಅನೇಕ ವಿಧವಾಗಿ ಮಾತನಾಡಿಕೊಳ್ಳುತ್ತಾರೆ. ಆದರೆ ಲೋಕದ ಎಲ್ಲ ಕಡೆಗಳಲ್ಲಿ ಶಿಲುಬೆಯ ಕುರಿತಾಗಿ ಧ್ಯಾನಿಸುತ್ತಾರೆ. ಕಾರಣ ಏನೆಂದರೆ, ಪ್ರತಿ ಕ್ರೈಸ್ತನಿಗೆ ಕ್ರಿಸ್ತನು ಮಾಡಿದಂಥ ತ್ಯಾಗ, ಯೇಸು ಕ್ರಿಸ್ತನು ಮಾಡಿದಂಥ ಅದ್ಭುತವಾದ ಅಮೋಘವಾದಂಥ ಕೃತ್ಯ ನಮ್ಮ ಇಹಲೋಕದ ಜೀವಿತವನ್ನು ಮಾತ್ರವಲ್ಲದೆ ನಮ್ಮ ಪರಲೋಕದ ಜೀವಿತ, ಅಂದರೆ ನಮ್ಮ ಆತ್ಮದ ರಕ್ಷಣೆಯ ಕುರಿತಾಗಿ ಅದು ಮಾಡಿದ್ದಾಗಿದೆ. ಯೇಸು ಕ್ರಿಸ್ತರು ಶಿಲುಬೆಯನ್ನು ಏರಿದ ಸಂದರ್ಭವು ಬಹಳ ವಿರೋಚಿತವಾದದ್ದು, ಅದ್ಭುತವಾದದ್ದು, ಆಶ್ಚರ್ಯಕರವಾದದ್ದು. ಅದರಲ್ಲಿ ಅರ್ಥವಿದೆ. ಯೇಸು ಕ್ರಿಸ್ತರು ಶಿಲುಬೆಗಿಂತ ಮುಂಚೆ ನುಡಿದ ಎಷ್ಟೋ ಮಾತುಗಳಿಗೆ ಅರ್ಥವಿರುವಾಗ, ಯೇಸು ಕ್ರಿಸ್ತರು ಶಿಲುಬೆಯ ಮೇಲಿದ್ದಾಗ ನುಡಿದಂಥ ಮಾತುಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ. ಈ ದಿನ ಮೊದಲನೆಯ ನುಡಿಯನ್ನು ನಾವು ನೋಡಿಕೊಳ್ಳುತ್ತಾ ಇದ್ದೇವೆ. ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ನುಡಿದಂಥ ಮೊದಲನೆಯ ನುಡಿ ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನದಲ್ಲಿ, ಆಗ ಯೇಸು, ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದನ್ನ ಅರಿಯರು ಅಂದನು. ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರು ರಾತ್ರಿಯಿಂದ ಹಿಡಿದು ಮಧ್ಯಾಹ್ನದವರೆಗೂ ಆತನು ಬಹಳ ಹಿಂಸೆ, ಅವಮಾನ, ನೋವು, ಕಷ್ಟ ಅನುಭವಿಸಿದನು. ತನ್ನವರು ತನ್ನ ಜೊತೆಯಲ್ಲಿ ಇಲ್ಲ. ಅದ್ಭುತಗಳನ್ನು ಮಾಡುವಾಗ, ಆಶ್ಚರ್ಯಗಳನ್ನು ಮಾಡುವಾಗ, ದೇವರೇ ನನ್ನ ಮಗವನ್ನು ಕರುಣಿಸು, ದೇವರೇ ನನ್ನ ಮಗಳನ್ನು ಕರುಣಿಸು, ನನ್ನ ಮನೆಯನ್ನು ಕರುಣಿಸು, ಇವನನ್ನು ಸ್ವಸ್ಥ ಮಾಡು, ಇವರಿಗೆ ಊಟ ಕೊಡು, ಇವರಿಗೆ ಅದು ಮಾಡು, ಇದು ಮಾಡು ಎಂದು ಅಂದವರೆಲ್ಲರೂ ಈಗ ಯಾರೂ ಇಲ್ಲ. ತಾನು ತಿರಸ್ಕರಿಸಲ್ಪಟ್ಟವನಾಗಿದ್ದಾನೆ, ಕೈಬಿಡಲ್ಪಟ್ಟಂಥವನಂತೆ ಆಗಿದ್ದಾನೆ. ತನ್ನ ಜೊತೆಗೆ ಇದ್ದವರು ಈಗ ಯಾರೂ ಅಷ್ಟಾಗಿ ಇಲ್ಲ. ತನ್ನ ಜೊತೆಯಲ್ಲಿರುವವರು ಎಲ್ಲ ವಿರೋಧಿಗಳು. ತನ್ನ ಕೊನೆಯನ್ನು ನೋಡಬೇಕು, ತಾನು ಸಾಯುವುದನ್ನು ನೋಡಬೇಕೆಂದು ಅಂದುಕೊಳ್ಳುತ್ತಿರುವವರೇ ಅನೇಕರಿದ್ದಾರೆ. ಯೇಸು ಕ್ರಿಸ್ತರನ್ನ ಅನೇಕರು ನೋಯಿಸಿದರು.
ಅನೇಕರು ಹಿಂಸಿಸಿದರು. ಇವತ್ತು ಪ್ರೀತಿಯ ದೇವಜನವೇ, ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಚೆನ್ನಾಗಿರುವಾಗ, ಕೃತ್ಯಗಳು ನಡೆಯುವಾಗ ನಮ್ಮ ಸುತ್ತಲೂ ಜನ ಇರುತ್ತಾರೆ. ಏನಾದರೂ ನಾವು ಬಲಹೀನರಾದರೆ, ರೋಗಿಗಳಾದರೆ, ಕಷ್ಟಕ್ಕೆ ಒಳಪಟ್ಟರೆ, ಕಳೆದ ದಿನದಲ್ಲಿ ನಾನು ಹೇಳಿದ ಹಾಗೆ ನಾವು ಕೈ ಬಿಡಲ್ಪಡುತ್ತೇವೆ. ಶಿಕ್ಷೆಗೆ ಅರ್ಹನಾಗಿದ್ದಾನೆಂದು ತೀರ್ಪು ಕೊಟ್ಟ ಮೇಲೆ ಯೇಸುವನ್ನ ಹಿಡಿದಾಗಲೇ ಶಿಷ್ಯರು ಬಿಟ್ಟರು. ಶತಾಧಿಪತಿಗಳು, ಸದ್ದುಕಾಯರು, ಯಹೂದ್ಯರು ಎಲ್ಲರೂ ಯೇಸುವಿನ ವಿರೋಧವಾಗಿದ್ದಾರೆ. ಅಪ್ಪಣೆ ಕೊಟ್ಟಂತೆ ಸೈನಿಕರು ಯೇಸುವನ್ನ ಹಿಂಸಿಸುವುದಕ್ಕೂ ಒಡೆಯುವುದಕ್ಕೂ ಪ್ರಾರಂಭಿಸಿದ್ದಾರೆ. 39 ಚಡಿ ಏಟುಗಳನ್ನು ಯೇಸು ಕ್ರಿಸ್ತನಿಗೆ ಕೊಟ್ಟರು. ಮುಳ್ಳು ಕಿರೀಟವನ್ನು ಆತನ ತಲೆಯ ಮೇಲೆ ಇಟ್ಟರು. ಆತನನ್ನು ಉಗಿದರು, ಆತನನ್ನು ಒಡೆದರು, ಅವಮಾನಿಸಿದರು, ಆತನ ಬಟ್ಟೆಯನ್ನು ಕಿತ್ತರು, ಬೀದಿಗಳಲ್ಲಿ ಸುತ್ತಿಸಿದರು, ಅವಮಾನಪಡಿಸಿದರು. ನೋಡಿದ ಜನರೆಲ್ಲರೂ, ಈತನು ಯೇಸು ಅಲ್ಲವೇ? ಈತನು ಆ ಶಿಷ್ಯರೊಟ್ಟಿಗೆ ತಿರುಗುತ್ತಿದ್ದ ಯೇಸು ಅಲ್ಲವೇ? ಓ, ಆತನು ಬೋಧಿಸುವಾಗ ಆ ಗಾಂಭೀರ್ಯ, ಆತನು ಬೋಧಿಸುವಾಗ ನಾನೇ ದೇವರು, ನಾನೇ ದೇವಕುಮಾರನು ಎಂದು ಬೋಧಿಸುತ್ತಿದ್ದನು. ಅವನಿಗೆ ಇಂಥ ಪರಿಸ್ಥಿತಿಯ, ಅಯ್ಯೋ ಇವನ ಎಂದು ಹೇಳಿ ಗೇಲಿಯ ಮಾತುಗಳನ್ನು ನುಡಿಯುತ್ತಾ ಇದ್ದಾರೆ. ಇದೆಲ್ಲವನ್ನ ನೋಡಿ ಆತನ ಜೊತೆಯಲ್ಲಿರುವ ಕೆಲವರು ಬಹಳ ದುಃಖಿಸಿದರು. ಅನೇಕರು ಆತನನ್ನ ಹಿಂಸಿಸಿದರು. ಈಗ ನೀವು ಅಂದುಕೊಳ್ತಾ ಇರಬಹುದು, ಈ ಮಾತುಗಳನ್ನೆಲ್ಲ ನಾವು ಕೇಳಿಸ್ಕೊಳ್ತಾನೇ ಇದ್ದೀವಿ. ಪ್ರೀತಿಯ ದೇವಜನವೇ, ಮಾತು ಬೇರೆ, ಕ್ರಿಯೆ ಬೇರೆ, ಗೊತ್ತಾ ನಿಮಗೆ? ಯೇಸು ಕ್ರಿಸ್ತರು ಮಾತನ್ನ ಮಾತಾಗಿ ಹೇಳುತ್ತಿಲ್ಲ, ಕ್ರಿಯೆಯಲ್ಲಿ ತೋರಿಸ್ತಾ ಇದ್ದಾರೆ. ಯೇಸು ಸ್ವಾಮಿಯ ಬಳಿಯಲ್ಲಿ ಬಂದು ತನ್ನ ಶಿಷ್ಯರು ಕೇಳುತ್ತಾರೆ, ಸ್ವಾಮಿ, ನಾವು ಹೇಗೆ ಪ್ರಾರ್ಥಿಸಬೇಕು ನಮಗೆ ಕಲಿಸಿಕೊಡು ಎಂದು ಹೇಳುವಾಗ ಯೇಸು ಕ್ರಿಸ್ತರು ಒಂದು ಮಾತನ್ನ ಅವರಲ್ಲಿ ನಾವು ಹೇಳಿಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯ 12ನೇ ವಚನದಲ್ಲಿ, ನಮಗೆ ತಪ್ಪು ಮಾಡಿದವರನ್ನ ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು ಎಂದು ಹೇಳಿದರು. ಅಂದರೆ ಯೇಸು ಕ್ರಿಸ್ತರು ಪ್ರಾರ್ಥನೆಯನ್ನ ಕಲಿಸುವಾಗ ನಾವು ಹೇಗೆ ಕ್ಷಮಿಸಬೇಕು ಎಂದು ಬೋಧಿಸ್ತಾ ಇದ್ದಾರೆ. ಸುಖದಲ್ಲಿ ಸುಮಾರಾಗಿ ಮಾತಾಡ್ತೇವೆ, ಸಂತೋಷದಲ್ಲಿ ಸುಮಾರು ಮಾತುಗಳನ್ನು ಮಾತಾಡ್ತೇವೆ. ಕುಟುಂಬವು ಸಮಾಧಾನವಾಗಿ ನಡೆಯುತ್ತಿರುವಾಗ, ಸಂತೃಪ್ತಿಯಲ್ಲಿರುವಾಗ ನಮ್ಮ ಮಾತುಗಳು ಕೋಟೆಗಳು ದಾಟ್ತವೆ. ನಮ್ಮ ಮಾತುಗಳಿಗೆ ಮಿತಿ ಇರೋದಿಲ್ಲ. ಚೆನ್ನಾಗಿ ಹಣ ಇದೆ, ಕೆಲಸ ಇದೆ, ಆಶೀರ್ವಾದಕರವಾಗಿದೆ ಅಂದರೆ ಆ ವ್ಯಕ್ತಿಗಳು ಹೇಗೆ ಗೊತ್ತಾ? ನನಗಿಂತ ಯಾರೂ ಇಲ್ಲ, ನನ್ನನ್ನು ಯಾರು ಮಾತಾಡೋರು, ನನ್ನನ್ನೇ ಯಾರು ವಿರೋಧಿಸೋರು, ನನ್ನನ್ನೇ ಯಾರು ಬೈಯೋರು, ಯಾಕೆಂದರೆ ನನ್ನ ಹತ್ರ ಅಧಿಕಾರ ಇದೆ, ನನ್ನ ಹತ್ರ ಹಣ ಇದೆ, ನನ್ನ ಹತ್ರ ಎಲ್ಲ ಇದೆ, ನಾನು ಯಾರಿಗೆ ಭಯಪಡ್ತೇನೆ? ಭಯಪಡೋದಿಲ್ಲ. ಯಾಕೆಂದರೆ ಸುಖ ಇರುವಾಗ, ಸ್ವಾತಂತ್ರ್ಯ ಇರುವಾಗ, ಸಂತೃಪ್ತಿ ಇರುವಾಗ, ಸಮಾಧಾನ ಇರುವಾಗ ನಮ್ಮ ಕುಟುಂಬಗಳಲ್ಲಿ ಅನೇಕ ಸಾರಿ ನಾವು ಯಾವುದಕ್ಕೂ ಹೆದರುವುದಿಲ್ಲ. ಕೆಲವು ಸಾರಿ ನಮ್ಮ ಕುಟುಂಬಗಳಲ್ಲಿ ಎಲ್ಲ ಇರುವಾಗ ದೇವರನ್ನು ಕೂಡ ನಾವು ನೆನೆಸಿಕೊಳ್ಳುವುದಿಲ್ಲ, ಎಲ್ಲವನ್ನ ಮರೆತು ಬಿಡುತ್ತೇವೆ. ಪ್ರಿಯ ದೇವಜನವೇ, ಯೇಸು ಕ್ರಿಸ್ತರು ಆ ರೀತಿಯಾಗಿ ಬೋಧಿಸಿದರು. ಆಗ ಆತನಿಗೆ ಯಾವ ತೊಂದರೆನೂ ಇಲ್ಲ. ಅನೇಕರು ಅಂದುಕೊಳ್ಳಬಹುದು, ಈ ಮಾತುಗಳೆಲ್ಲ ನಾವು ಕೇಳಿಸ್ಕೊಂಡಿದ್ದೀವಿ, ಇವೆಲ್ಲ ಸುಮ್ಮನೆ ಉಸಾಬರಿಯ ಮಾತುಗಳು, ಇವು ಸುಮ್ಮನೆ ಟೊಳ್ಳಾದ ಮಾತುಗಳು, ಕೆಲಸಕ್ಕೆ ಬಾರದ ಮಾತುಗಳು. ಯಾರು ಬೇಕಾದರೂ ಬೋಧಿಸ್ತಾರೆ. ಬೋಧಿಸುವುದು ಯಾರು ಬೇಕಾದರೂ ಬೋಧಿಸಬಹುದು, ಜೀವಿಸುವುದು ಮುಖ್ಯ ಅಲ್ವಾ? ಬೋಧನೆ ಮಾಡೋದೇನು, ಮಾತುಗಳು ಕೋಟೆಗಳು ದಾಟ್ತವಂತ ಹೇಳ್ತಾರೆ. ಎಲುಬಿಲ್ಲದ ನಾಲಿಗೆ ಏನು ಬೇಕಾದರೂ ಮಾತಾಡಬಲ್ಲದು. ನಾನು ಎಂದು ಕೊಚ್ಚಿಕೊಳ್ಳಲಿಕ್ಕೆ ಪ್ರಾರಂಭಿಸಿದರೆ ಅದಕ್ಕೆ ಮಿತಿಯೇ ಇರುವುದಿಲ್ಲ, ಅದನ್ನು ನಿಲ್ಲಿಸಲಿಕ್ಕಾಗುವುದಿಲ್ಲ. ಅಷ್ಟೊಂದು ಅದು ಮಾತನಾಡುತ್ತಾ ಇರುತ್ತದೆ. ಈಗ ಎಲ್ಲ ಸೇವೆಯ ಪ್ರಾರಂಭ ಸಕ್ಸಸ್ಫುಲ್ ಆಗಿ ಯೇಸುಸ್ವಾಮಿ ನಡೆಸುತ್ತಿರುವಾಗ, ಯೇಸುಸ್ವಾಮಿ ಸಕ್ಸಸ್ಫುಲ್ ಆಗಿ ನಡೆಸುತ್ತಿರುವಂಥ ಈ ಒಂದು ಸೇವೆಯ ಪ್ರಾರಂಭದಲ್ಲಿ ಹೇಳುತ್ತಾ ಇದ್ದಾರೆ, ನಾವು ಬೇರೊಬ್ಬರ ತಪ್ಪುಗಳನ್ನು ಕ್ಷಮಿಸಬೇಕು ಅಂತ. ಆದರೆ ಪ್ರಿಯ ದೇವಜನವೇ, ಅದು ಯಾರು ಬೇಕಾದರೂ ಮಾಡ್ತಾರೆ, ಯಾವ ಸಾಧಾರಣ ವ್ಯಕ್ತಿ ಬೇಕಾದರೂ ಮಾಡ್ತಾರೆ. ಆದರೆ ಅದೇ ಪರಿಸ್ಥಿತಿ ನಮ್ಮ ಜೀವಿತಕ್ಕೆ ಬರುವಾಗ ಕೆಲವು ಸಾರಿ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನಟನೆ ಮಾಡಿ ತೋರಿಸುವುದು ನಮಗನಿಸುತ್ತೆ, ವಾಹ್ ವಾಹ್, ಗ್ರೇಟ್, ಸೂಪರ್, ತುಂಬ ಚೆನ್ನಾಗಿದೆ, ವೆರಿ ನೈಸ್, ವಂಡರ್ಫುಲ್, ಓ ಅವರು ತ್ಯಾಗ ಮಾಡಿದರು, ಅಯ್ಯೋ ಅವರು ಕಷ್ಟ ಅನುಭವಿಸ್ತಾ ಇದ್ದಾರೆ. ಅದೆಲ್ಲ ಸಿನಿಮಾದಲ್ಲಿ ಸರಿ. ಅದು ನಮಗೆ ಸಂಭವಿಸುವಾಗ ನಾವು ಹೇಗೆ ನಡ್ಕೊಳ್ಳುತ್ತೇವೆ? ಯಾರೋ ಒಬ್ಬರು ಕಥೆಯಲ್ಲಿ ಕ್ಷಮಿಸಬಹುದು, ಸಿನಿಮಾದಲ್ಲಿ ಕ್ಷಮಿಸಬಹುದು, ಆದರೆ ನಿಜ ಜೀವಿತದಲ್ಲಿ ನೋವಾದಾಗಲೂ, ತಿವಿದಾಗಲೂ, ಒಡೆದಾಗಲೂ, ಅವಮಾನಿಸಿದಾಗಲೂ ಇದನ್ನು ಮಾಡಲಿಕ್ಕೆ ಸಾಧ್ಯ ಇದೆಯಾ? ಯೇಸು ಕ್ರಿಸ್ತರು ಈಗ ಈ ಮಾತನ್ನ ಬೋಧಿಸಿದರು. ಕೇವಲ ಒಂದು ಕಡೆಯಲ್ಲಿ ಮಾತ್ರ ಅಲ್ಲ, ಇನ್ನೊಂದು ಕಡೆ ತನ್ನ ಶಿಷ್ಯನು ಪೇತ್ರನು ಬಂದು ಯೇಸು ಸ್ವಾಮಿ ಹತ್ರ ಕೇಳ್ತಾ ಇದ್ದಾರೆ. ಮತ್ತಾಯನು ಬರೆದ ಸುವಾರ್ತೆ 18ನೇ ಅಧ್ಯಾಯ 21-22ನೇ ವಚನದಲ್ಲಿ, ಆಗ ಪೇತ್ರನು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ಸಹೋದರನು ನನಗೆ ತಪ್ಪು ಮಾಡುತ್ತಾನೆ, ತಪ್ಪು ಮಾಡುತ್ತಾ ಬಂದರೆ ನಾನು ಎಷ್ಟು ಸಾರಿ ಅವನಿಗೆ ಕ್ಷಮಿಸಬೇಕು? 7 ಸಾರಿಯೋ ಎಂದು ಕೇಳಲು ಯೇಸು ಅವನಿಗೆ, 7 ಸಾರಿ ಎಂದಲ್ಲ, 70 ಸಾರಿ ಎಂದು ನಿನಗೆ ಹೇಳುತ್ತೇನೆ.
ಯೇಸು ಕ್ರಿಸ್ತನು ತನ್ನ ಶಿಷ್ಯನಿಗೆ ಪೇತ್ರನಿಗೆ ಹೇಳ್ತಾನೆ, ಒಂದು ಸಾರಿ ಅಲ್ಲಪ್ಪ, 70 ಸಾರಿ, ಅಂದರೆ ಕೌಂಟ್ಲೆಸ್ ಟೈಮ್ಸ್, ಎಣಿಸಲಾಗದೇ ಇರುವಷ್ಟು ಸಾರಿ ನೀನು ಕ್ಷಮಿಸುತ್ತಾ ಇರಬೇಕು. ಸುಖ ಇರುವಾಗ, ಚೆನ್ನಾಗಿರುವಾಗ, ಜನ ಸುತ್ತುಕೊಂಡಿರುವಾಗ, ಅದ್ಭುತಗಳನ್ನು ಮಾಡುವಾಗ, ಬೋಧನೆಗಳನ್ನು ಮಾಡುವಾಗ ಯೇಸು ಕ್ರಿಸ್ತರು ಕ್ಷಮಿಸ್ರಿ ಕ್ಷಮಿಸ್ರಿ ಅಂತ ಹೇಳ್ತಾ ಇದ್ರು. ಆದರೆ ಅದು ಸುಲಭ. ಆದರೆ ಈಗ ಆತನನ್ನ ಹಿಡಿದಾಗ, ಕಳ್ಳನನ್ನ ಹಿಡಿದಂತೆ ಹಿಡಿದಾಗ ಸೈನಿಕರನ್ನ ನೋಡಿ, ಇದೇನಿದು ಸೈನಿಕರೇ, ನಾನು ಅಲ್ಲಲ್ಲಿ ಸುತ್ತಾ ಇದ್ದಾಗ ನೀವು ನನ್ನನ್ನು ಹಿಡಿಲಿಲ್ಲ, ನನಗೆ ತುಂಬ ಬೇಸರ, ನನ್ನ ಹಂಗೆ ಹಿಡಿಬೇಡ್ರಿ, ನಾನೇ ಬರ್ತೀನಿ ನಡ್ರಿ ಅಂತ ಅವರ ಮೇಲೆ ಕೋಪ ಮಾಡಿಕೊಳ್ಬೋದಾಗಿತ್ತು. ತನ್ನ ಶಿಷ್ಯರು ರಾತ್ರಿಯಲ್ಲೇ ಬಿಟ್ಟು ಓಡಿ ಹೋದಾಗ, ಅಯ್ಯೋ ಎಂಥ ಮೋಸ ಜನ, ನನ್ನ ಶಿಷ್ಯರಾಗಿದ್ದುಕೊಂಡು ನನ್ನನ್ನು ಬಿಟ್ಟು ಓಡ್ಬಿಟ್ರಲ್ವಾ, ನಿಮ್ಮನ್ನು ನಾನು ಕ್ಷಮಿಸಲ್ಲ. ಕೆಲವು ಸಾರಿ ನಾವು ಹೇಳ್ತೇವೆ, ಸುಖದಲ್ಲಿ ನೀವು ಸಹಾಯ ಮಾಡದೆ ಹೋದರೂ ಪರವಾಗಿಲ್ಲ, ಕಷ್ಟದಲ್ಲಿ ಕೈ ಕೊಡಬೇಡ್ರಿ ಅಂತ ನಾವು ಕೆಲವ್ರನ್ನ ಅಂತೀವಲ್ವಾ. ಸುಖದಲ್ಲಿ ನೀವು ಸಹಾಯ ಮಾಡಬೇಡ್ರಿ, ಆದರೆ ಕಷ್ಟದಲ್ಲಿ ಕೈ ಕೊಡಬೇಡ್ರಿ. ಕೈ ಕೊಟ್ರೆ ಏನಂತಾರೆ ಗೊತ್ತಾ? ನೀವು ಮೋಸಗಾರರು, ನೀವು ನಂಬಿಕೆ ದ್ರೋಹಿಗಳು, ನೀವು ಕೆಲಸಕ್ಕೆ ಬಾರದವರು. ಕಷ್ಟ ಅಂದಾಗ ಎಲ್ಲಿದ್ರಿ ನೀವೆಲ್ಲ? ಸುಖದಲ್ಲಿ ಬಂದಿದ್ದೀರಲ್ವಾ, ನನಗೆ ಕಷ್ಟ ಅಂದಾಗ, ನನಗೆ ಸಮಸ್ಯೆ ಅಂದಾಗ ನೀವೆಲ್ಲ ಎಲ್ಲೋಗಿದ್ರಿ ಎಂದು ನಾವು ಕೋಪ ಮಾಡಿಕೊಳ್ತೇವೆ. ಹೋದ್ರೆ ಹೋಗ್ಲಿ ಬಿಡು ಅಂತೀವ? ಇಲ್ಲ. ಏಕೆಂದ್ರೆ ನಮ್ಮವರು ನಮಗೆ ನಂಬಿಕೆ ದ್ರೋಹ ಮಾಡುವಾಗ, ಹೇಗೆ ನಂಬಿಕೆ ದ್ರೋಹ? ಶಿಷ್ಯರು ಹೇಳ್ತಾ ಇದ್ರು, ಪೇತ್ರನು ಹೇಳಿದ, ಸ್ವಾಮಿ ನಿನಗೋಸ್ಕರ ನನ್ನ ಪ್ರಾಣ ಬೇಕಾದರೂ ಕೊಡ್ತೇನೆ ಅಂತ ಹೇಳಿದ ಪೇತ್ರನು ಪತ್ತೆ ಇಲ್ಲ, ಪೇತ್ರನು ಪತ್ತೆ ಇಲ್ಲ. ಈಗ ಯೇಸು ಸ್ವಾಮಿ ನಂಬಿಕೆ ದ್ರೋಹ ಮಾಡಿದ ಶಿಷ್ಯರನ್ನ ಹೇಗೆ ಕ್ಷಮಿಸಬೇಕೋ, ರಾತ್ರಿಯಲ್ಲಿ ಕಳ್ಳನನ್ನ ಹಿಡಿಯುವಂತೆ ಹಿಡಿದ ಸೈನಿಕರನ್ನ ಹೇಗೆ ಕ್ಷಮಿಸಬೇಕೋ, ಆತನನ್ನ ಗೌರವವಾಗಿ ಏನು ಹೇಳ್ಕೊಂಡು ಹೋಗ್ಲಿಲ್ಲ. ಜೈಲ್ಗೆ ಹೋಗುವ ಕೇಸಲ್ಲಿ ಪೊಲೀಸರಿಗೆ ಸಿಕ್ಕುವಂತ ವ್ಯಕ್ತಿಗಳನ್ನ ಪೊಲೀಸರು ಸರ್ ನಮಸ್ಕಾರ ಬನ್ನಿ ಅನ್ನಲ್ಲ, ಏಯ್ ಬಾರಲೇ ಅಂತಾರೆ. ಸಾರಿ, ಬಾರಲೇ, ಎಷ್ಟೇ ದೊಡ್ಡವನಾದ್ರೆ ಏ ಬಾರೋ ಕುತ್ಕೊಳ್ಳೋ ಅಂತಾರೆ. ಅಂದರೆ ಮರ್ಯಾದೆ ಇಲ್ಲದೆ, ಯೇಸುವನ್ನ ಮರ್ಯಾದೆ ಇಲ್ಲದೆ ನಡೆಸಿಕೊಳ್ಳುವ ಸೈನಿಕರು ಅಲ್ಲಿ ಹೋದಾಗ ಅವಮಾನಪಡಿಸಿದಂಥ ಹೆರೋದನು, ಆಮೇಲೆ ತನಗೆ ಶಿಕ್ಷೆಯನ್ನು ವಿಧಿಸಿದಂಥ ಪಿಲಾತನು, ತನಗೆ ತಾನೇನೂ ತಪ್ಪು ಮಾಡಿಲ್ಲ ಅಂತ ಗೊತ್ತಿದ್ರೂ ಕೂಡ ಅನ್ಯಾಯವಾಗಿ ನನ್ನ ಮೇಲೆ ಶಿಕ್ಷೆಯನ್ನು ವಿಧಿಸಿದ್ರಲ್ವಾ, ಅವ್ರನ್ನ ಹೇಗೆ ಕ್ಷಮಿಸೋದು?
ಪ್ರೀತಿ ದೇವಜನವೇ, ಮಾತಲ್ಲಿ ಕ್ಷಮಿಸೋದು ಸುಲಭ, ಕ್ರಿಯೆಯಲ್ಲಿ ಮಾಡುವುದು ಕಷ್ಟ. ಯೇಸು ಕ್ರಿಸ್ತರು ಬೋಧಿಸಿದರು, ಹೇಳಿಕೊಟ್ರು, ಕ್ಷಮಿಸ್ಬೇಕಪ್ಪ, ಒಂದ್ ಸಾರಿ ಅಲ್ಲ, ಎರಡು ಸಾರಿ ಇಲ್ಲ, ಮೂರು ಸಾರಿ ಅಲ್ಲ. ಈಗ ಯೇಸು ಕ್ರಿಸ್ತರು ತಾನು ಕ್ರಿಯೆಯಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನರು ಈ ಲೋಕದಲ್ಲಿ ಬಾಯಿ ಮಾತಿನಲ್ಲಿ ಎಷ್ಟೋ ಕಾರ್ಯಗಳನ್ನು ಹೇಳುತ್ತಾರೆ, ಆದರೆ ನಿಜ ಜೀವಿತದಲ್ಲಿ ಅವರು ಯಾವುದನ್ನೂ ಮಾಡುವುದಿಲ್ಲ. ಆದರೆ ನೀ ಯೇಸುಸ್ವಾಮಿ ನೋಡ್ತಾ ಇದ್ದೇವೆ, ಆತನು ಆ ರೀತಿಯಾಗಿ ಮಾಡಿದ. ಈಗ ಯಾವ ಜನರು ಏನು ಫಾರ್ಮ್ ಸಂಡೇ ದಿನ, ಓಸಾನ ಭಾನುವಾರ ಗರಿಗಳ ದಿನದಲ್ಲಿ, ಗರಿಗಳ ಭಾನುವಾರ ದಿನದಲ್ಲಿ ಓಸಾನ ಹಾಲೆಲೂಯಾ, ದಾವೀದ ಕುಮಾರನಿಗೆ ಜಯ ಎಂದು ಕೂಗಾಡುತ್ತಾ ಇದ್ರು, ಸಂತೋಷಿಸ್ತಾ ಇದ್ರು. ಅದೇ ದಿನ ಕೆಲವು ದಿನಗಳಲ್ಲಿ ಯೇಸುವನ್ನ ಶಿಲುಬೆಗೇರಿಸು, ಶಿಲುಬೆಗೇರಿಸು ಅಂತ ಪಾರ್ಟಿ ಬದಲಾಯಿಸ್ಬಿಟ್ರು. ಪಾರ್ಟಿ ಬದಲಾಯಿಸೋದೇನು ಕಷ್ಟಕರವಾದ ವಿಷಯ ಅಲ್ವಾ? ಅಲ್ಲ ಅಲ್ವಾ? ಹಣ ಯಾರು ಕೊಟ್ರೆ, ಅಧಿಕಾರಕ್ಕೆ ಯಾರ ಕಡೆ ಸಿಕ್ಕಿದ್ರೆ, ತಮ್ಮ ಉನ್ನತಿ ಯಾವ ಕಡೆ ಬಂದರೆ, ನೀತಿ ನ್ಯಾಯ ಅನ್ಯಾಯ ಯಾವುದೂ ಇಲ್ವಲ್ಲ. ಅವರಿಗೆ ಬೇಕಾಗಿರುವುದು ವಿರೋಧ. ಈಗ ಜನರು, ಯಹೂದ್ಯರು ಎಲ್ಲರೂ ಯೇಸುವನ್ನ ಹೊಗಳಿದವರು, ಯೇಸುವನ್ನ ಏನು ಸನ್ಮಾನಿಸಿದವರು ಈಗ ತಿರಸ್ಕರಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವ್ರನ್ನ ಕ್ಷಮಿಸ್ಬೇಕಾ? ಫರಿಸಾಯರು ನಿಂದೆಗಳನ್ನು ಹಾಕುತ್ತಾ ಇದ್ದಾರೆ, ಸದ್ದುಕಾಯರು ನಿಂದೆಗಳನ್ನು ಹಾಕುತ್ತಾ ಇದ್ದಾರೆ. ಇನ್ನೊಂದು ವಿಷಯ ನಿಮಗೆ ಗೊತ್ತಾ? ಈ ಯೇಸುವನ್ನ ಶಿಕ್ಷೆಗೆ ಒಳಪಡಿಸುವುದಕ್ಕಾಗಿ ಶತ್ರುಗಳು ಕೂಡ ಮಿತ್ರರಾಗ್ತಾ ಇದ್ದಾರೆ. ಹೆರೋದನು ಪಿಲಾತನು ಶತ್ರುಗಳಾಗಿದ್ದರಂತೆ, ಯೇಸುವಿನ ಮರಣದ ಸಮಯದಲ್ಲಿ ಮಿತ್ರರಾಗ್ತಾ ಇದ್ದಾರೆ. ಈಗ ಯೇಸು ಕ್ರಿಸ್ತನ ಶಿಲುಬೆಯ ವಿಷಯ, ದೇವರ ಮಕ್ಕಳ ವಿಷಯ, ಕ್ರೈಸ್ತರ ವಿಷಯ, Good Friday, Easter, ಕ್ರಿಸ್ಮಸ್ಸು ಯಾವುದಾದ್ರೂ ಕಾರ್ಯಗಳು ಬಂದಾಗ ಕೆಲವರು ಏನ್ ಮಾಡ್ತಾರೆ ಗೊತ್ತಾ? ಶತ್ರುಗಳೊಟ್ಟಿಗೆ ಸೇರಿ ಕ್ರೈಸ್ತರನ್ನೇ ವಿರೋಧ ಮಾಡ್ತಾರೆ. ಯಾಕೆ? ಕ್ರೈಸ್ತರೆನಿಸಿಕೊಳ್ಳುವವರೇ ವಿರೋಧಿಗಳಾಗಿ ಮಾರ್ಪಡ್ತಾರೆ. ಶತ್ರುವಿನ ಶತ್ರು ಮಿತ್ರು ಅಂದ ಹಾಗೆ ಅನ್ಯರ ಜೊತೆಗೆ ಕೆಲವು ನಮ್ಮವರು ಸೇರಿಕೊಂಡು ಶಿಲುಬೆಯ ಧ್ಯಾನವನ್ನ, ಶಿಲುಬೆಯನ್ನ ತಿರಸ್ಕರಿಸುತ್ತಾರೆ. ಯೇಸು ಮರಣಿಸಲಿಲ್ಲ, ಯೇಸು ಹಾಗೆ ಹೀಗೆ ಎಂದು ಹೇಳುವಂತ ಒಂದು ಗುಂಪು ಇದೆ ಪ್ರಿಯ ದೇವಜನವೇ. ಹಾಗಾದರೆ ಪಿಲಾತನು, ಹೆರೋದನು, ಯಹೂದ್ಯರು, ಫರಿಸಾಯರು, ಸದುಕಾಯರು, ಸೈನಿಕರು, ಶಿಷ್ಯರು ಎಲ್ಲರೂ ಕೈಬಿಟ್ಟು ಆತನನ್ನ ಮೋಸ ಮಾಡಿ, ಅನ್ಯಾಯ ಮಾಡಿ, ನಂಬಿಕೆ ದ್ರೋಹ ಮಾಡಿ, ಶತ್ರುಗಳು ಒಟ್ಟಿಗೆ ಆಗಿ ಇವರನ್ನೆಲ್ಲ ಯೇಸು ಸ್ವಾಮಿ ನೆನೆಸ್ಕೊಳ್ತಾ ಇದ್ದಾರೆ. ಕ್ರಿಯೆಯಲ್ಲಿ ಆತನು ಕ್ಷಮಿಸ್ತಾ ಇದ್ದಾರೆ. ಇನ್ನೂ ಇದೆ, ಮುಗುದಿಲ್ಲ.
ಯೇಸುವಿಗೆ ಕೊರಡೆ ಏಟುಗಳಿಗೆ ಅನುಮತಿಯನ್ನು ಕೊಟ್ಟರು ಸೈನಿಕರು. ಇದೇ ಒಂದು ಒಳ್ಳೆಯ ಅವಕಾಶ ಅವರಿಗೆ. ಆಸ್ಪತ್ರೆಗಳಲ್ಲಿ ಪೇಷಂಟ್ಗಳು, ಡಾಕ್ಟರ್ಗಳಿಗೆ, ನರ್ಸ್ಗಳಿಗೆ ಎಷ್ಟೋ ಜನ ನಾವು ಅಮ್ಮ ಎಮರ್ಜೆನ್ಸಿ ಅಮ್ಮ, ದಯಮಾಡಿ ಸ್ವಲ್ಪ ನನ್ನ ಮಗುನ ನೋಡ್ರಿ, ನಮ್ಮವ್ರು ನೋಡ್ರಿ, ತುಂಬ ನೋವಿದೆ ಅಮ್ಮ. ಹಾ ಇರಿ ಅಮ್ಮ, ನೋಡ್ತಾ ಇದ್ದೀವಿ, ನೀವೊಬ್ಬರೇನಾ, ನಮಗೆ ಎಷ್ಟೋ ಪೇಷಂಟ್ಗಳಿದ್ದಾರೆ. ಅಂದರೆ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳಿಗೆ, ನರ್ಸ್ಗಳಿಗೆ ಎಷ್ಟೋ ಜನ ಪೇಷಂಟ್ಗಳಿರ್ಬೋದು, ನಮ್ಮವರು ಅವ್ರಿಗೇನು ದೊಡ್ಡ ವಿಷಯ ಅಲ್ಲ. ಹಾಗೆ ಸೈನಿಕರಿಗೆ ಕೆಲಸ ಏನಂದರೆ ರಿಮ್ಯಾಂಡ್ ಮಾಡೋದು, ಪೊಲೀಸರಿಗೆ ಏನಂದರೆ ಟಾರ್ಚರ್ ಕೊಡಬೇಕು ಪೊಲೀಸವರು. ಅಂದರೆ ನಾನು ಉದಾಹರಣೆಗೆ ಹೋಲಿಕೆ ಮಾಡ್ತಾ ಇದ್ದೇನೆ, ಪೊಲೀಸರು ಅಂದರೆ ಸೈನಿಕರು, ಅವ್ರ ಕೆಲಸನೇ ಒಡೆಯೋದು ಒಡೆಯೋದು. ಕೊರಡೆಗಳನ್ನು ತೆಗೆದುಕೊಂಡು ನಿರ್ದಾಕ್ಷಿಣ್ಯವಾಗಿ ಒಡೆದರು. ಅಯ್ಯೋ ಪಾಪ ಇಲ್ಲ, ಇಲ್ಲ, ಅಯ್ಯೋ ಪಾಪ ಇಲ್ಲ, ಅಯ್ಯೋ ಪಾಪ ನೋ. ಇನ್ನು ಈತನನ್ನ ಏನು ಮಾಡ್ತಾರೆ ಗೊತ್ತಾ? ಓಹೋ, ಈತನು ಏನಿಗೆ ಒಂದು ಮಾತಲ್ಲಿ ನನ್ನನ್ನು ಶಪಿಸ್ಬಿಡ್ತಾನ, ಏನೇನೋ ಮಾಡಿದ್ನಂತೆ, ಎಲ್ಲಿ ನನ್ನನ್ನೇನಾದ್ರೂ ಮಾಡ್ಲಿ ನೋಡೋಣ ಅಂತ ಸೈನಿಕರು ಹೊಡಿಲಿಕ್ಕೆ ಪ್ರಾರಂಭಿಸ್ತಾರೆ. ಆತನ ಮೇಲೆ ಭಾರವಾದ ಶಿಲುಬೆಯನ್ನು ಹೊರಿಸ್ತಾರೆ. ಬೀದಿಗಳಲ್ಲಿ ಎಳ್ಕೊಂಡು ಬಿದ್ದ ತಕ್ಷಣ ಮತ್ತೆ ಕೊರಡೆ ತೆಗೆದುಕೊಂಡು, ಚಾಟಿ ತೆಗೆದುಕೊಂಡು ಹೊಡಿತಾರೆ. ಓಹೋ, ನೀನು ಅರಸ ಅಂತೆ? ಏ, ಅರಸನಿಗೆ ಇಲ್ಲಪ್ಪ ಕಿರೀಟ ಇಲ್ವಲ್ಲೋ, ಕಿರೀಟ ಇಲ್ವಲ್ಲ, ಏನು ಇಲ್ಲಿಗೆ ಹೋಗೋದು? ಇವನು ಕಳ್ಳಕ ರಾಜ, ಇವನು ಕಳ್ಳನು ಇವನು, ಅದಕ್ಕೇನು ಮಾಡೋಣ, ಒಳ್ಳೆ ಕಿರೀಟ ಅಲ್ಲ ತಗೊಂಬ, ಮುಳ್ಳಿನ ಕಿರೀಟ ತಗೊಂಬ. ಮುಳ್ಳಿನ ಕಿರೀಟ ಗೇಲಿ ಮಾಡುತ್ತಾ ಮಾತಾಡುತ್ತಾ ಮುಳ್ಳಿನ ಕಿರೀಟ ತಗೊಂಡ್ ಬಾ. ಆ ಎಲ್ಲಿದೆ ಮುಳ್ಳು? ಆ ಮುಳ್ಳು ತಗೋ, ಸುತ್ತು ಬಿಟ್ಟು ನಿಧಾನ ನಿಧಾನ ಚುಚ್ಕೊಳ್ಳುತ್ತೆ. ಯಾರಿಗೆ? ಅವರು ಸುತ್ತುವಾಗ. ಆದರೆ ಯೇಸುವಿನ ತಲೆಯ ಮೇಲೆ ಇಟ್ಟು ಕೋಲ್ ತಗೊಂಡು ಅದನ್ನ ಹೊಡಿತಾರೆ. ಯೇಸು ಇದನ್ನೆಲ್ಲ ಸಹಿಸ್ಕೊಳ್ತಾರೆ. ಹೋಗ್ಬಿಟ್ಟು ಶಿಲುಬೆ ಹತ್ರ ಹೋಗಿ ಆತನ ಬಟ್ಟೆಯೆಲ್ಲ ಕಿತ್ತು ಆತನ ಕೈಗಳಿಗೆ ಕಾಲುಗಳಿಗೆ ಮೊಡೆ ಹೊಡಿತಾರೆ. ಇದನ್ನೆಲ್ಲ ನೋಡ್ತಾ ಇರುವಂಥ ಜನ ಆಗ್ಬೇಕು ಇವನಿಗೆ, ಆಗ್ಬೇಕು ಇವನಿಗೆ ಅನ್ನುತ್ತಾ ಆತನಿಗೆ ವಿರೋಧವಾಗಿ ಮಾತನಾಡ್ತಾ ಇದ್ದಾರೆ. ಪ್ರೀತಿಯ ದೇವಜನವೇ, ಇಷ್ಟೆಲ್ಲ ನಡೆದು ಇನ್ನೂ ಇದೆ. ನೀನು ದೇವಕುಮಾರನೋ, ನಾನೇ ದೇವರು ಅಂತ ಹೇಳ್ಕೊಳ್ತಾ ಇದ್ದೆಲ್ಲ, ಎಲ್ಲಿ ಈಗ ನೀನು ನಿನ್ನನ್ನು ರಕ್ಷಣೆ ಮಾಡ್ಕೋ, ಇಳಿದ್ವ ಒಂದು ಅದ್ಭುತ ಮಾಡಪ್ಪ ಇವಾಗ ನೋಡೋಣ. ಕೆಲಸ ಅಂತಾರಲ್ಲ, ನಾವೇ ಸೋತ್ ಹೋಗಿರ್ತೇವೆ. ಇವಾಗ ಅಂತೀರಿ, ಓ ಎಲ್ಲ ನಡೀತಾ ಇದ್ದಾಗ ಏನೇನೋ ಮಾತಾಡ್ತಾ ಇದ್ದ, ಎಲ್ಲಿ ಇವಾಗ ಮಾತಾಡು ನೋಡೋಣ, ಎಲ್ಲಿ ಇವಾಗ ಕೊಡು ನೋಡೋಣ, 1,000 ರೂಪಾಯಿ ಇದೆ ನಿನ್ನ ಹತ್ರ, ನಿನ್ನ ಪರಿಸ್ಥಿತಿ ನಿನಗೇನಂತ ಅರ್ಥ ಆಗ್ತಾ ಇದೆಯಾ ಅಂತ ಹೇಳಿ ಗೇಲಿ ಮಾಡ್ತಾರಲ್ವಾ? ಜನರು ಗೇಲಿ ಮಾಡಲಿಕ್ಕೆ ಪ್ರಾರಂಭಿಸಿದರು. ಇಷ್ಟಕ್ಕೂ ಸಾಲದು ಅಂತ ಪಕ್ಕದಲ್ಲಿರುವಂಥ ಕಳ್ಳರು ಬೇರೆ ಯೇಸುವನ್ನ, ಅಯ್ಯೋ ನಿನ್ನ ನೀನು ರಕ್ಷಿಸ್ಕೋ, ನಮ್ಮನ್ನು ಕಾಪಾಡು, ಯಾಕೆ ಹಿಂಗಿದೀಯ ನೀನು, ನೀನು ಸುಮ್ಮನೆ ವೇಸ್ಟು, ಬರೀ ಬೋಧನೆ ಮಾಡಿ ಏನೋ ನಾಲ್ಕು ಅದು ಮಾಡಿಬಿಟ್ರೆ ಸಾಲದು. ಇವತ್ತು ಜನ ಹೀಗೆ ಅಂತಾರಲ್ವ, ನಾಲ್ಕು ಬೋಧನೆ ಮಾಡಿ ನಾಲ್ಕು ಏನೋ ಕಣ್ಣು ಕಟ್ಟು ಮಾಡಿ ಮಂತ್ರವಾದಿ ಥರ ಮಾಡಿಬಿಟ್ಟು ದೇವರು ಅಂತ ಹೇಳ್ಕೊಳ್ತೀಯಲ್ಲ ಅಂತ ಅನೇಕರು ನಿಂದಿಸಿದರು. ಚುಚ್ಚು ಮಾತು, ವೇದನೆಯ ಮಾತು, ಅಪಹಾಸ್ಯದ ಮಾತು, ಅವಮಾನದ ಮಾತು, ಇದೆಲ್ಲವನ್ನ ಕೇಳಿಸಿಕೊಂಡ ಯೇಸು ಸ್ವಾಮಿ ಇವರೆಲ್ಲರನ್ನ ಜ್ಞಾಪಕ ಮಾಡಿಕೊಡ್ತಾ ಇದ್ದಾನೆ. ಅಲ್ಲಿ ನಿಂತು ಯೇಸು ಸ್ವಾಮಿ ಹೇಳ್ತಾ ಇರುವಂಥ ಮಾತು, ತಂದೆಯೇ ಅವರಿಗೆ ಕ್ಷಮಿಸು, ತಾವೇನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಅಜ್ಞಾನದಲ್ಲಿ ಪಾಪದಲ್ಲಿ ಅವರು ಮಾಡ್ತಾ ಇದ್ದಾರೆ. ನಿಜ ಅಲ್ವಾ ಪ್ರೀತಿಯ ದೇವಜನವೇ? ನಿಜ ಅಲ್ವಾ? ಇವರೆಲ್ಲರೂ ದೇವರಿಗೆ ವಿರೋಧವಾಗಿ ಕೆಲಸ ಮಾಡ್ತಾ ಇದ್ರು. ಯೇಸು ಸ್ವಾಮಿ ಬಾಯಿಂದ ಮಾತ್ರ ಮಾತಾಡಿದವನಲ್ಲ, ಆತನು ಕ್ರಿಯೆಯಲ್ಲಿ ಮಾಡಿದವನು. ಯಾಕೆಂದರೆ ಆತನು ಸರ್ವಶಕ್ತನು. ಅನೇಕರು ಲೋಕದಲ್ಲಿ ಟೊಳ್ಳಾದ ವಾಗ್ದಾನಗಳನ್ನು ಮಾತುಗಳನ್ನು ಕೊಡುವಂಥವರಾಗಿರ್ಬೋದು, ಅವರು ಯಾರೂ ನೆರವೇರಿಸುವುದಿಲ್ಲ. ಆದರೆ ಯೇಸು ಸ್ವಾಮಿ ಮಾತು ಕೊಡುವವರು, ಮಾತು ತಪ್ಪದವರು ಆಗಿದ್ದಾರೆ. ಇವತ್ತು ಈ ಶಿಲುಬೆಯ ಮೊದಲನೇ ವಾಕ್ಯವನ್ನು ಧ್ಯಾನ ಮಾಡುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ಒಂದೊಂದು ದಿವಸ ಒಂದೊಂದು ಮಾತನ್ನು ನಿಮ್ಮೊಟ್ಟಿಗೆ ನಾನು ತಿಳಿಯಪಡಿಸ್ತೇನೆ. ಸೊ ಆದಷ್ಟು ಬೇಗನೆ 7 ಮಾತುಗಳನ್ನು ಶುಕ್ರವಾರದೊಳಗೆ ನಿಮಗೆ ನಾನು ಹಾಕಲಿಕ್ಕೆ ಪ್ರಯತ್ನ ಪಡ್ತೇನೆ. ಒಂದು ವೇಳೆ ರೆಡಿ ಇದ್ದರೆ ಮಧ್ಯದಲ್ಲಿ ಸಾಯಂಕಾಲ ಒಂದು ಹೊತ್ತಲ್ಲಿ ಯಾವುದಾದ್ರೂ ಒಂದು ಮಾತನ್ನು ಪೋಸ್ಟ್ ಮಾಡ್ತೇನೆ. ದಯಮಾಡಿ ಈ ಚಾನಲ್ನ ಸಪೋರ್ಟ್ ಮಾಡಿ. ಕಷ್ಟಪಟ್ಟು ಸಿದ್ಧ ಮಾಡುವಂಥ ಈ ವಿಡಿಯೋಗಳಿಗೆ ನಿಮ್ಮ ಸಪೋರ್ಟ್ ಇರಲಿ. ಕರ್ನಾಟಕದಲ್ಲಿ Kannada ದ ಜನತೆಗೆ ಈ ಚಾನಲ್ ಆಶೀರ್ವಾದವಾಗಿದೆ. ನಿಮ್ಮ ಪ್ರಾರ್ಥನೆಯು ಮುಂದುವರಿಯಲಿ. ನಾವೆಲ್ಲರೂ ಸೇರಿ ದೇವರ ರಾಜ್ಯ ಕಟ್ಟೋಣ. ಈ ಶಿಲುಬೆ ಇದೊಂದು ಹುಚ್ಚು ಮಾತಲ್ಲ, ಇದು ನಮಗೆ ಶಕ್ತಿಯಾಗಿದೆ. ದೇವರು ತಾನೇ ಈ ವಾಕ್ಯವನ್ನು ಧ್ಯಾನಿಸುತ್ತಿರುವಂಥ ನಿಮ್ಮ ಮೇಲೆ, ನಿಮ್ಮವರನ್ನ, ಕುಟುಂಬಸ್ಥರನ್ನ, ನಿಮ್ಮನ್ನು ಹಿಂಸಿಸಿದವ್ರನ್ನ, ನೋಯಿಸಿದವ್ರನ್ನ, ಅವಮಾನಪಡಿಸಿದವ್ರನ್ನ ಕ್ಷಮಿಸುವುದಕ್ಕೆ ಬೇಕಾದ ಕೃಪೆಯನ್ನು ದೇವರು ಕೊಡಲಿ. ಆ ಸರ್ವೇಶ್ವರನು, ಸೃಷ್ಟಿಕರ್ತನು, ಲೋಕರಕ್ಷಕನಾಗಿರುವ ಯೇಸುವಿನ ಕೃಪೆ ನಿಮ್ಮ ಮೇಲಿರಲಿ. ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಅಪ್ಪ, ಎಂಥ ಪ್ರೀತಿಯಯ್ಯ, ಎಂಥ ಕ್ಷಮೆ ಕರ್ತನೆ.
ವಿವರವಾಗಿ ನಾವು ನೋಡಿದ್ದು ಒಬ್ಬೊಬ್ಬರು ಏನೆಲ್ಲ ಮಾಡಿದರು ನಿಮ್ಮ ಕಣ್ಣು ಮುಂದೆ ಇದೆ ಸ್ವಾಮಿ. ಆದರೆ ನೀವು ಬರೀ ಬಾಯಲ್ಲಿ ಹೇಳುವವರಲ್ಲ, ನೀವು ಖಂಡಿತ ನೀವು ಮಾತಲ್ಲಿ ಹೇಳುವುದನ್ನು ನಡೆಸುವುದರಲ್ಲಿ, ಕೃತ್ಯಗಳಲ್ಲಿ ನೀವು ತೋರಿಸ್ತೀರ. ರಕ್ತ ಸುರಿಸಲ್ಪಡುವಾಗ, ಕಿರೀಟ ಇಟ್ಟು ಅವಮಾನವಾಗಿ ಅವಮಾನವಾಗಿ ನಿಂದೆಯಾಗಿ ಉಗಿಯಲ್ಪಟ್ಟು ಅವಮಾನಿಸಲ್ಪಟ್ಟು ಬೀದಿಗಳಲ್ಲಿ ಎಳೆಯಲ್ಪಟ್ಟು ಶಿಲುಬೆಗೆ ಹಾಕಿ ಆ ಗೊಲ್ಗತದಲ್ಲಿ ಪಟ್ಟಣದ ಗೊಲ್ಗತ ಗುಡ್ಡದ ಮೇಲೆ ನಿನ್ನನ್ನು ಮೇಲೆ ಕೆತ್ತಿದಾಗ ಅನೇಕರು ನಿನ್ನ ಕಡೆಗೆ ನೋಡಿ ಅಯ್ಯೋ ಅಯ್ಯೋ ಎಂದು ನಿಮ್ಮನ್ನು ಅವಮಾನಿಸುವಾಗ ನೀವು ಅವರನ್ನು ನೋಡಿ, ತಂದೆಯೇ ಅವರನ್ನು ಕ್ಷಮಿಸು ಎಂದರಪ್ಪ. ಆ ನೋವಿನಲ್ಲಿಯೂ ಆ ಅವಮಾನದಲ್ಲಿಯೂ ಅಷ್ಟೊಂದು ದುಃಖದಲ್ಲಿ ಅಪ್ಪ ನೀವು ಹೇಗೆ ಅದನ್ನು ಮಾಡಲಿಕ್ಕೆ ಸಾಧ್ಯಪ್ಪ? ಯಾಕೆಂದರೆ ನಮ್ಮ ಒಬ್ಬೊಬ್ಬರ ನೋವು, ನಮ್ಮೊಬ್ಬೊಬ್ಬರ ವೇದನೆ, ನಮ್ಮೊಬ್ಬೊಬ್ಬರ ಪಾಪವನ್ನು ನೆನೆಸಿಕೊಂಡು ನಮ್ಮನ್ನು ಸಕಲ ಮಾನವರನ್ನು ಮೊದಲಾಗಿ ನೀನು ನೋಡಿ ನಮ್ಮನ್ನು ಕ್ಷಮಿಸ್ತಾ ಇದ್ದೀರೇ, ನಿಮಗೆ ಸ್ತೋತ್ರ. ಪರಮ ತಂದೆಯಾದ ದೇವರೇ, ಪವಿತ್ರನೂ ಪರಿಶುದ್ಧನೂ ಆಗದ ಪರಲೋಕದ ದೇವರೇ, ನಿನ್ನ ಉನ್ನತವಾದ ನಾಮಕ್ಕೆ ಸ್ತೋತ್ರಪ್ಪ. ಈ ವಾಕ್ಯವನ್ನು ಧ್ಯಾನಿಸುವ ನಾವು ಧನ್ಯರು. ನಿಮ್ಮ ಮರಣದಲ್ಲಿ ನಾವು ಪಾಲುಗಾರರಾಗದೆ ಹೋದರು, ನಿಮ್ಮ ನೋವಿನಲ್ಲಿ ನಾವು ಪಾಲುಗಾರರಾಗದೆ ಹೋದರು, ಇವತ್ತು ಅದನ್ನು ನೆನೆಸ್ಕೊಳ್ತೀವಪ್ಪ. ನೀನು ನನಗಾಗಿ ಶಿಲುಬೆ ಏರಿದಿ, ನನ್ನ ಅವಮಾನವನ್ನು ಸಹಿಸಿಕೊಂಡು ನನ್ನ ಪಾಪಕ್ಕಾಗಿ ನೀನು ಪ್ರಾಣ ಕೊಟ್ಟು, ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಉನ್ನತರೇ ನಿಮಗೆ ಸ್ತೋತ್ರ, ಪರಿಶುದ್ಧರೇ ನಿಮಗೆ ಸ್ತೋತ್ರ, ನಮ್ಮ ಪಾಪಗಳನ್ನು ಹೊತ್ತವರೇ ನಿಮಗೆ ಸ್ತೋತ್ರಪ್ಪ. ಎಲ್ಲರನ್ನ ಆಶೀರ್ವದಿಸಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.